Hi friends, good morning, welcome back to my YouTube channel. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಂದು ಬ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಫ್ರೆಂಡ್ಸ್, ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಈಗ ನಿಮಗೆ ಮತ್ತಷ್ಟು ಮಾಹಿತಿನ ನಿಮಗೆ ಕೊಡೋದಕ್ಕೆ ಬಂದಿದ್ದೀನಿ ನನ್ನ ಡೈಲಿ ರೋಟೀನ್ ಬಗ್ಗೆ. ಇವತ್ತು ಬೆಳಗಿನ ಜಾವನೇ, ಅಂದರೆ ನೈಟು ಎಲ್ಲ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಕ್ಕಿದ್ದೆ. ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಒರೆಸಿದ್ದೆ. ಆಮೇಲೆ ನೀರೊಲೆಗೆ ಉರಿ ಹಾಕಿ ಬೆಳಗ್ಗೆ ಒಂದೇ ಒಂದು ಗರಿ ಇಕ್ಕಿದ್ರೆ ಪೂರ್ತಿ ಎಲ್ಲ ಸುಟ್ಟು ಹೋಗಂಗೆ, ಅಂದರೆ ಕುದಿಯೋ ಥರ ನೀರು ಆಗ್ತವೆ. ಆವಾಗ ಬೇಗ ಸ್ನಾನ ಮಾಡಿಕೊಂಡು ಮಕ್ಳಿಗೂ ಮಾಡಿಸಿ ನಾವೆಲ್ಲ ಹೊರಡ್ಬೋದು ಅಂತ. ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಜಾತ್ರೆ ಅಲ್ವಾ, ಹಂಗಾಗಿ ಹೊರಟಿದ್ದು. ಅವತ್ತಿನ ಬ್ಲಾಗ್ ಇದು. ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಬನ್ನಿ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಹಂಗಾಗಿ ನಾನು ಒಂದು ಸಲ ಹರ್ಸ್ಕೊಂಡಿದ್ದೆ, ಓ ಮಕ್ಕಳನ್ನ ಎತ್ಕೊಂಡು ಹತ್ತುತ್ತೀನಿ ಅಂತ. ಹಂಗಾಗಿ ಇವತ್ತು ಹೊರಟಿದ್ದೀವಿ. ಹಾಗೆಯೇ ಬಾಗಿಲೆಲ್ಲ ರಾತ್ರಿಯೇ ತೊಳೆದ್ಬಿಟ್ಟು ರಂಗೋಲಿನ ಇಟ್ಟಿದ್ದೆ. ಇವಾಗ ಒಂದು ಸಲ ಬಾಗಿಲನ್ನ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಬಾಗಿಲಿಗೆ ಮುಡಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹೂವನ್ನು ಎಲ್ಲಾದರೂ ದೇವಸ್ಥಾನಕ್ಕೆ ದೇವ್ರ ಕಾರ್ಯಕ್ಕೆ ಅಂತ ಹೋಗ್ತಾ ಇದ್ದೀವಿ ಅಂದಮೇಲೆ ಮನೆಯಲ್ಲಿರುವಂತಹ ದೇವ್ರ ಫೋಟೋಗೆ, ಕಟ್ಲೆಗೆ, ದೀಪಕ್ಕೆ ಎಲ್ಲನೂ ಕೂಡ ಪೂಜೆ ಮಾಡಿ ಹೋಗೋದು ಒಳ್ಳೆ ಪದ್ಧತಿ. ಹಾಗಾಗಿ ನಾನು ಕೂಡ ಹೂವೆಲ್ಲ ಮುಡಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಒಂದು ಗಂಧದ ಕಡ್ಡಿನ ಬೆಳಗಿ ನಾನಿವಾಗ ಹೊರಡ್ತಾ ಇದ್ದೀವಿ. ಇವಾಗ ಇನ್ನೂ ಸ್ವಲ್ಪ ಡೈರೆಕ್ಟ್ ವಾಯ್ಸ್ ಎಲ್ಲ ಕೊಡ್ತೀನಿ ನಾನು ನಿಮಗೆ, ಆವಾಗ ನಿಮಗೂ ಕೂಡ ಇಷ್ಟ ಆಗುತ್ತೆ. ತೀರಾ ಎಲ್ಲನೂ ಕೂಡ ವಾಯ್ಸ್ ಓವರ್ ಕೊಟ್ಟಿಲ್ಲ, ಡೈರೆಕ್ಟ್ ವಾಯ್ಸನ್ನೇ ಹಾಕಿದ್ದೀನಿ. ಎಲ್ಲಿ ಜಾತ್ರೆಯಲ್ಲಿ ಏನೇನೆಲ್ಲ ವೀಡಿಯೋಸ್ ಮಾಡಿದ್ದೀನಿ ಅದ್ರ ಬಗ್ಗೆ.
ಇನ್ನು ಇವಾಗ ಮಕ್ಕಳೆಲ್ಲ ಮಲ್ಕೊಂಡಿದ್ರು. ನಮ್ಮ ಅತ್ತೆ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಇವಾಗ ನಾನು ಫಸ್ಟು ಸ್ನಾನ ಮಾಡಿಕೊಂಡು ದೇವ್ರ ದೀಪನ ಹಚ್ತಾ ಇದ್ದೀನಿ. ಇವಾಗ ದೇವ್ರ ದೀಪಕ್ಕೆ ಅರಿಶಿನ ಕುಂಕುಮ ಇಕ್ಕಿ, ಎಣ್ಣೆ ಹಾಕಿ, ಬತ್ತಿ ಹಾಕಿ ದೀಪ ಹಚ್ತಾ ಇದ್ದೀನಿ. ಹೂವೆಲ್ಲ ಮುಡಿಸ್ತಾ ಇದ್ದೀನಿ ಕಟ್ಲೆಗೆ. ಆಮೇಲೆ ದೇವ್ರ ಫೋಟೋ ಮುಂದೆ ಹಾಲಲ್ಲಿ ಇದೆಯಲ್ಲ, ಹಾಲಲ್ಲೂ ಅಷ್ಟೇ ದೇವ್ರ ಫೋಟೋಗೆ ನಾನಿವಾಗ ಹೂವನ್ನು ಇಡ್ತಾ ಇದ್ದೀನಿ. ಹೂವು ಇಟ್ಬಿಟ್ಟು ಅಲ್ಲೂ ಕೂಡ ದೇವ್ರ ದೀಪ ಹಚ್ಬಿಟ್ಟು ಪೂಜೆನ ಮಾಡ್ತೀನಿ. ಹಾಗೆಯೇ ಇನ್ನೂ ಒಂದು ಮಾಹಿತಿನ ಕೊಡ್ತೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಅವಾಗ ಆ್ಯಕ್ಟಿವ್ ಆಗಿರ್ತೀನಿ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡಿದ್ದೆ. ಅಂದರೆ ಆ್ಯಕ್ಟಿವ್ ಆಗಿ ಇರೋಕ್ಕಾಗಿರಲಿಲ್ಲ. ಪ್ರತಿಯೊಂದು ವೀಡಿಯೋನ ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಡೈಲಿ ರೊಟೀನ್ ಏನಿದೆ ಅದನ್ನು ಶಾರ್ಟ್ಸ್ ವೀಡಿಯೋ ಆಗಿ ನಾನು ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಆ ವೀಡಿಯೋಸ್ ಎಲ್ಲನೂ. ಚೆನ್ನಾಗಿ ವ್ಯೂಸ್ ಬರುತ್ತೆ ನನಗೆ ಇನ್ಸ್ಟಾಗ್ರಾಮಲ್ಲಿ. ಅರಸು ಕೇರಿ ಅನ್ನೋ ಇನ್ಸ್ಟಾಗ್ರಾಮು, ದಯವಿಟ್ಟು ಫಾಲೋ ಮಾಡಿ, ಆಯಿತಾ? Pooja Loka Kannada ಅನ್ನೋದಿತ್ತು, ನಾನು ಇರಲಿ ಅರಸು ಕೇರಿ ಇನ್ಸ್ಟಾಗ್ರಾಮ್, ಅದು ನೇಮ್ ನನಗೆ ಇಷ್ಟ ಆಯಿತು, ನಾನೇ ಓನಾಗಿ ಇಟ್ಟಿದ್ದೀನಿ. ಹಂಗಾಗಿ ಪಾಪ್ಯುಲರ್ ಆದರೆ ನನಗೂ ಕೂಡ ಒಂದು ಎಲ್ಪ್ ಆಗುತ್ತೆ ನಿಮ್ಮಿಂದಾಗಿ. ಒಂದು ಸೋಷಿಯಲ್ ಮೀಡಿಯಾಗೆ ಆಗಸ್ಟ್ 6ನೇ ತಾರೀಕು ಬಂದರೆ ನಂದು 3 ವರ್ಷ ಕಂಪ್ಲೀಟ್ ಆಗುತ್ತೆ. 3 ವರ್ಷದಿಂದ 10,000 ಸಬ್ಸ್ಕ್ರೈಬರ್ಸ್ನ ನಾನು ಪಡೆದಿಲ್ಲ ಅಂದರೆ ಅದು ದೊಡ್ಡ ತಪ್ಪು ನಂದೇನೆ. ಹಾಗಾಗಿ ಇನ್ನು ಮುಂದೆನಾದರೂ ಇಷ್ಟು ವರ್ಷ ಕಷ್ಟಪಟ್ಟಿರೋದು ಯಾವತ್ತೂ ಬಿಡಬಾರ್ದು. ಇನ್ಸ್ಟಾಗ್ರಾಮಲ್ಲೂ ಇರೋಣ, ಯೂಟ್ಯೂಬಲ್ಲೂ ಇರೋಣ ಅನ್ನೋದೊಂದು ಕಾನ್ಫಿಡೆಂಟ್ ಆಗಿಬಿಟ್ಟಿದೆ. ಹಂಗಾಗಿ ಅಪ್ಲೋಡ್ ಮಾಡಲೇಬೇಕು, ವೀಡಿಯೋಸ್ ಎಲ್ಲ ಶೇರ್ ಮಾಡಲೇಬೇಕು. ಆದಷ್ಟು ಶೇರ್ ಮಾಡ್ತೀನಿ. ನಮ್ಮ ಸುತ್ತಮುತ್ತಲಿನಂತಹ ದೇವಸ್ಥಾನಗಳಾಗಿರ್ಬೋದು, ಅದರದ್ದು ಇತಿಹಾಸ, ಅದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ, ಪೂರ್ತಿ ಇಲ್ಲ ಅಂತಂದ್ರೂ ಒಂದು 25% ನಮಗೆ ಗೊತ್ತಿರೋ ಹಾಗೆ ಅಥವಾ ಅಕ್ಕಪಕ್ಕದಲ್ಲಿ ಕೇಳ್ಕೊಂಡು ತಿಳ್ಕೊಂಡು ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಎಲ್ಲನೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ, ಹೊರಗಡೆ ಒಳಗಡೆ ಎಲ್ಲನೂ ಕೂಡ. ಆದಷ್ಟು ನನ್ನ ಕೈಯಲ್ಲಿ ಆಗಿದ್ದಷ್ಟು ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗೆಯೇ ಇವತ್ತು ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಬೆಳಗ್ಗೆನೇ ಯಾಕೆ ಹೊರಟಿರೋದು ಅಂದರೆ, ಬೆಳಗ್ಗೆ ಬೇಗ ಹೋಗಿ ಹತ್ತಿ ಬೆಟ್ಟನ ಆಮೇಲೆ ದೇವ್ರ ದರ್ಶನ ಮಾಡೋದ್ರಿಂದ ಬೇಗ ಜನನೂ ಕೂಡ ಕಮ್ಮಿ ಇರ್ತಾರೆ. ಬೆಳಿಗ್ಗೆನೇ ಹೋದರೆ ಮೈಂಡು ಫ್ರೆಶ್ ಆಗಿರುತ್ತೆ, ರಿಫ್ರೆಶ್ ಥರ ಅಂತ ಅಂದ್ಬಿಟ್ಟು ಅನಿಸುತ್ತೆ. ಮನಸ್ಸಿಗೂ ಕೂಡ ಒಂದು ನೆಮ್ಮದಿ ಇರುತ್ತೆ. ಅಲ್ಲಿರುವಂತಹ ಏನು ದೇವ್ರ ಭಕ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಹೇಳ್ತಾರಲ್ವ, ಹೆಣ್ಮಕ್ಳು ಬೆಳಿಗ್ಗೆ ಸಾಯಂಕಾಲ ಮುಖ ತೊಳ್ಕೊಂಡು ಒಂದು ವಿಭೂತಿನೋ ಅರಿಶಿನ ಕುಂಕುಮನೋ ಇಟ್ಕೊಂಡು ಒಂದು ದೇವರಿಗೆ ಒಂದು ಊದ್ಕಡ್ಡಿನೋ ದೀಪನ ಹಚ್ಚಿದ್ರೆ ಅಂಥ ಹೆಣ್ಮಕ್ಳು ಮನೆಯಲ್ಲಿ ಗೃಹಲಕ್ಷ್ಮಿ ನೆಲೆಸಿರ್ತಾಳಲ್ಲ, ಅದೇ ಇದಕ್ಕೆ ಸೇರ್ತಾಳೆ, ಗೃಹಲಕ್ಷ್ಮಿ ಸ್ಥಾನಕ್ಕೆ ಸೇರ್ತಾಳೆ, ಆಕೆನೂ ಕೂಡ ಗೃಹಲಕ್ಷ್ಮಿ ಅನ್ನೋ ಥರ ಒಂದು ಮನ್ಸು ಅಂದರೆ ಏನೋ ಅದು ಭಾವನೆ ಅನ್ನೋದು ಬರುತ್ತೆ ಅಂತ. ಗಂಡು ಮಕ್ಳಿಗೆ ಆಲ್ಮೋಸ್ಟು ಈಗ ಯಾರೆಲ್ಲ ನೋಡ್ತಾ ಇದ್ದಾರೆ ಲೇಡೀಸ್ ಬಿಟ್ಟು, ಜೆಂಟ್ಸ್ ಯಾರಾರು ನೋಡ್ತಾ ಇದ್ದರೆ ಅವರಿಗೆ ಪಕ್ಕ ಇದು ಅವ್ರಿಗೆ ಅನಿಸೇ ಅನಿಸಿರುತ್ತೆ. ಅಥವಾ ಯಾರನ್ನಾರು ಕೇಳಿ ನೋಡಿ. ಜಾಸ್ತಿ ಹೆಣ್ಮಕ್ಳು ಬೆಳಗ್ಗೆ ಸಾಯಂಕಾಲ ದೇವ್ರ ದೀಪ ಅಂಟಿಸೋದು ಅಥವಾ ದೇವಸ್ಥಾನಕ್ಕೆ ಹೋಗೋದು ಅಂತ ಹೆಣ್ಮಕ್ಳನ್ನ ಕಂಡರೆ ಗಂಡು ಮಕ್ಳಿಗೆ ತುಂಬ ಗೌರವ ಅಂತೆ. ನಾನು ಎಷ್ಟೋ ಜನ ಗಂಡಸ್ರ ಬಾಯಲ್ಲಿ ಕೇಳಿದ್ದೀನಿ. ಹಾಗಾಗಿ ನಾನು ಅದಕ್ಕೆ ತುಂಬಾ ಇಷ್ಟಪಡ್ತೀನಿ ಗಂಡು ಮಕ್ಕಳನ್ನ. ಎಂಥ ಕಟುಕ ಆಗಿದ್ದರೂ ಕೂಡ ಅಂಥ ಹೆಣ್ಮಕ್ಳನ್ನ ತುಂಬ ಇಷ್ಟಪಡ್ತಾರಂತೆ. ಅಂದರೆ ಇಷ್ಟಪಡೋದು ಅಂದರೆ ಗೌರವ ಕೊಡೋದು, ದೇವತೆ ಥರ. ಬೆಳಗ್ಗೆ ಸಾಯಂಕಾಲ ದೇವ್ರ ದೀಪ ಹಚ್ತಾಳೆ, ನೀಟಾಗಿರ್ತಾಳೆ, ಮನೆಯೆಲ್ಲ ನೀಟಾಗಿಡ್ತಾಳೆ, ಒಂಥರ ಒಳ್ಳೆಯ ಸಂಸ್ಕಾರ ಅಂತೆ ಅಂತ ಅಂದ್ಬಿಟ್ಟು ಅವ್ರ ಮನಸ್ಸಲ್ಲೇ ಬರುತ್ತಂತೆ. ಹೇಳ್ಕೊಳ್ತಾ ಹೋದ್ರೂ ಬಾಯಿ ಬಿಟ್ಟು ಅವ್ರ ಮನಸ್ಸಲ್ಲೇ ಬರುತ್ತಂತೆ. ನಾನು ಎಷ್ಟೋ ಬಾಯಲ್ಲಿ ಕೇಳಿದ್ದೀನಿ, ಎಷ್ಟೋ ಜನ ಗಂಡಸ್ರ ಬಾಯಲ್ಲಿ. ಹಾಗಾಗಿ ಕೆಲವೊಬ್ಬೊಬ್ಬರು ಸ್ಟೇಟಸ್ಸು ಅದು ಇದು ಅಂತೆಲ್ಲ ಹಾಕ್ತಾ ಇರ್ತಾರಲ್ಲ, ಬೇಕಾದರೆ ನೋಡಿ ಗಂಡು ಮಕ್ಳಿಗೆ ಆಲ್ಮೋಸ್ಟು ಹೆಣ್ಮಕ್ಳು ಸಂಸ್ಕಾರ ಅಂದರೆ ಯಾವ ಥರ ಇರಬೇಕು ಅಂದರೆ ಇದು ಫಸ್ಟು ಪ್ಲಸ್ ಪಾಯಿಂಟ್ ಇದೇ ಬರೋದು. ಒಂದು ಸಲ ಕೇಳಿ ವಿಚಾರಿಸಿ ನೋಡಿ. ಇವಾಗ ಒಂದು ಆಟೋ ಮಾಡ್ಕೊಂಡಿದ್ವಿ, 300 ನಮ್ಮೂರಿಂದ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ 300. ಹಂಗಾಗಿ ನಮ್ಮೂರವ್ರದ್ದೇ ಇವ್ರದ್ದು ಹೇಳ್ಕೊಂಡಿರ್ಬೇಕು ಮುಂಚೆನೇ, ಹಂಗಾದರೆ ಮಾತ್ರ ಬಾಡಿಗೆ ಹೊಡಿತಾರೆ. ಇಲ್ಲಾಂದರೆ ಅವ್ರು ಮುಂಚೆನೇ ಅರಸೀಕೆರೆಗೆ ಆಟೋಗೆ ಹೋಗ್ಬಿಡ್ತಾರೆ ಸ್ಟ್ಯಾಂಡಿಗೆ. ಮುಂಚೆನೇ ನೈಟೇ ಹೇಳ್ಕೊಂಡಿದ್ವಿ, ಹಂಗಾಗಿ ಹೊರಟು ಹೋಗ್ತಾಯಿದ್ದೀವಿ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ. ನಾವು ಮನೆಯಿಂದ ಹೊರಟಾಗ 5:45 ಆಗಿತ್ತು. 5:45ಗೆ ಒಟ್ಟಿನಲ್ಲಿ 6:30 ಅಷ್ಟರೊಳಗಡೆ ನಾವು ಹೋಗಬೇಕು ಅನ್ನೋ ಒಂದು ಕಾನ್ಫಿಡೆಂಟ್ ಇತ್ತು. ಹಂಗಾಗಿ ಹೊರಟು ಹೋಗ್ತಾಯಿದ್ದೀವಿ. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ರೆಡಿ ಮಾಡಿಕೊಂಡು ಇವಾಗ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟ ಹತ್ತಕ್ಕೆ ಹೋಗ್ತಾಯಿದ್ದೀವಿ. ಮಕ್ಕಳನ್ನ ಎತ್ಕೊಂಡು ಹತ್ತಬೇಕು, ಹತ್ತೇ ಹತ್ತೀನಿ. ದೇವರು ಒಂದು ಶಕ್ತಿ ನನಗೆ ಕೊಡ್ತಾನೆ ಹತ್ತೋದಕ್ಕೆ, ಮಕ್ಕಳನ್ನ ಎತ್ಕೊಂಡು ಅನ್ನೋ ಕಾನ್ಫಿಡೆಂಟ್ ಇಟ್ಕೊಂಡು ಹೋಗ್ತಾಯಿದ್ದೀನಿ. ಹತ್ತುತ್ತೀನೋ ಇಲ್ವೋ ಅನ್ನೋದನ್ನು ನೋಡಿ. ನಾನು ಯಾವತ್ತೂ ದೇವ್ರ ಕಾರ್ಯಕ್ಕೆ ಹಿಂದೇಟು ಹಾಕಿಲ್ಲ, ಇನ್ನು ಮುಂದೆ ಹಾಕೋದು ಇಲ್ಲ. ಮನುಷ್ಯಂಗೆ ಮಾಡಿದ್ರೆ ಮೋಸ ಆಗ್ಬೋದು, ದೇವರಿಗೆ ಮಾಡಿದ್ರೆ ಯಾವತ್ತೂ ಕೂಡ ಮೋಸ ಆಗಲ್ಲ. ಅದಕ್ಕೆ ನಾನೇ ಗ್ಯಾರಂಟಿ. ಮನುಷ್ಯಂಗೇನು ನೀವು ಮಾಡಲೇಬೇಕು, ಇದೇ ಮಾಡಬೇಕು ಅನ್ನೋದೇನಿಲ್ಲ. ಯಾವತ್ತಾದರೂ ಒಂದಿನ ಮೋಸ ಆಗ್ಬೋದು. ದೇವ್ರಿಗೆ ಮಾಡಿ ಕೊನೆಗಾಲದಲ್ಲಿ ಇನ್ನೇನು ನಾವು ಸೋತೇ ಹೋಗ್ತಾಯಿದ್ದೀವಿ ಅನ್ನುವಾಗ ಅವನು ಕೈ ಹಿಡಿದು ಕಾಪಾಡ್ತಾನೆ. ಇದಂತೂ ಸತ್ಯ, ನಾನೇ ಎಕ್ಸಾಂಪಲ್ಲು. ಹಾಗಾಗಿ ಇವಾಗ ಇನ್ನೇನು ಹತ್ರ ಬಂದ್ವಿ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟದ ಹತ್ರ. ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಅದೆಲ್ಲನೂ ಕೂಡ ಫುಲ್ಲು ಮೇಲೆ ಬಿಸಿಲು ಮಳೆ ಏನೂ ಬೀಳಬಾರ್ದು ಅಂತ ಎಲ್ಲ ಆ ಥರ ಹಾಕಿರೋದು. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇನ್ನೇನು ಬಂದ್ವಿ, ಇದು ಸ್ಟಾಪ್ ಅಂದರೆ ಸ್ಟಾರ್ಟಿಂಗಲ್ಲೇ ನಿಲ್ಲಿಸ್ತಾರೆ, ಇನ್ನು ಒಳಗಡೆ ಹೋಗಂಗಿಲ್ಲ. ಅದಕ್ಕೆ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಬಾ ಇವಾಗ.
ಹಂಗೆ ಇಟ್ಕೊಳ್ಳೋಣ. ನಡಿ ಹತ್ತು. ಹತ್ತು. ನಡಿ. ನಡಿ ಬಾ ಇಲ್ಲಿ ಬಾರೋ. ಬಾ.
ಹಲೋ ಹಲೋ, ಹಾ ಬೆಟ್ಟಕ್ಕೆ ಮಾತಾಡಮ್ಮ ನೀನೇ.
ಅವ್ರು ನೋಡಿ ನಮ್ಮ ಕುಗ್ದು ಸ್ವಲ್ಪ ಮಾಡಿದ್ದೀನಿ.
ಪೂಜೆ ಎಲ್ಲ ಆಯಿತು, ನಾವೇ ಮಾಡ್ಕೋಬೇಕು. ಜಾತ್ರೆ ಟೈಮಲ್ಲಿ ಅವ್ರು ಮಾಡಿಕೊಡಲ್ಲ. ಯಾಕಂತ ಅಂದರೆ ಒಬ್ಬರು ಇಬ್ಬರಲ್ವಲ್ಲ, ಎಷ್ಟು ಜನ ಅಂದರೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಜನ. ನಾವು ಎಷ್ಟು, ನಾನು ಹೆಂಗೆ ಅತ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಒಂಚೂರು ಮಿಸ್ ಆದ್ರೂ ಅವ್ನು ಬಿದ್ದುಬಿಡ್ತಾನೆ ದೊಡ್ಡೋನು. ಅವನ್ನೂ ನಡೆಸ್ಕೊಂಡು ಪಾಪ ಅವ್ನು ಹತ್ತದ. ನಂಗೆ ನಿಜವಾಗ್ಲೂ ಯಾವುದೇ ಥರ ಹಿಂಸೆ ಕೊಡಲಿಲ್ಲ. ನಿಜವಾಗ್ಲೂ ನಮ್ಮ ದೊಡ್ಡೋನಿದ್ದಾನಲ್ಲ, ಅವ್ನು ಗ್ರೇಟ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು ಹಿಂಸೆ ಕೊಟ್ಟ, ಇವಾಗ ನಿಜವಾಗ್ಲೂ ಅವ್ನು ಅರ್ಥ ಮಾಡ್ಕೊತಾನೆ. ಇನ್ನು ನಮ್ಮ ಚಿಕ್ಕೋನೇ ಸ್ವಲ್ಪ ಜಾಸ್ತಿ ಹಠ ಮಾಡ್ತಾನೆ. ನಮ್ಮ ದೊಡ್ಡೋನು ಇವಾಗ ಸ್ವಲ್ಪ ಸ್ವಲ್ಪ ಏಜ್ ಆದಂಗೆ ಆದಂಗೆ, ಸ್ವಲ್ಪ ಬೆಳವಣಿಗೆ ದೊಡ್ಡೋನಾದಂಗೆ ಬುದ್ಧಿನೂ ಕೂಡ ಬೆಳವಣಿಗೆ ಆಗ್ತಾಯಿದೆ. ಆ ಥರ ಎಲ್ಲನೂ ಹಠನೇ ಮಾಡಲ್ಲ. ನಮ್ಮ ಚಿಕ್ಕೋನು ಇವಾಗ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ದೊಡ್ಡವನೇ ಪರವಾಗಿಲ್ಲ, ಎಷ್ಟೋ ಮಟ್ಟಿಗೆ ಅರ್ಥ ಮಾಡ್ಕೊತಾನೆ. ಚೆನ್ನಾಗಿ ನಡೆದ ಅವ್ನು. ನನ್ನ ಎತ್ಕೋಬೇಕು ಹಂಗೆ ಹಿಂಗೆ ಏನೂ ಇಲ್ಲ ಫ್ರೆಂಡ್ಸ್. ನನಗೆ ಈಗಲೇ ಅನಿಸುತ್ತೆ, ಸಿಕ್ಕಾಪಟ್ಟೆ ಅವನು ಅರ್ಥ ಮಾಡ್ಕೊತಾನೆ. ಆಮೇಲೆ ದೇವ್ರ ಕಾರ್ಯ ಅಂದರೆ ಚೆನ್ನಾಗಿ ಅರ್ಥ ಮಾಡ್ಕೊತಾನೆ. ಕೈ ಮುಗಿಯೋದು ಯಾವ ನಾವು ಹೇಳ್ಕೊಡೋದೇ ಬೇಡ, ಅವನೇ ಬಗ್ಗಿ ಬಗ್ಗಿ ಎಲ್ಲ ನಮಸ್ಕಾರ ಮಾಡ್ಕೊಳ್ಳೋದೆಲ್ಲ ಮಾಡ್ತಾನೆ. ಒಂಥರ ಇಷ್ಟ. ಆಮೇಲೆ ಅವ್ನಿಗಾಗಲೇ ಹೊಟ್ಟೆ ಹಸ್ದ್ಬಿಟ್ಟಿತ್ತ, ಹಂಗಾಗಿ ಅವನು ಹೋಗೋಣ ಹೋಗೋಣ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದ. ಅದ್ರಲ್ಲಿ ಬೇರೆ ಬೆಳಗಿನ ಜಾವನೇ ಎತ್ಕೊಂಡ್ಬಂದಿದ್ವಲ್ಲ, ಎಬ್ಬಿಸಿ ಸ್ನಾನ ಮಾಡಿಸಿ ಎಲ್ಲ, ಅದಕ್ಕೆ ಡಲ್ ಆಗಿಬಿಟ್ಟಿದ್ದ. ನಿದ್ದೆ ಬೇರೆ ಬಂದಿತ್ತು ಅವನಿಗೆ. ರಾತ್ರಿನೂ ಲೇಟಾಗೆ ಮಲಗಿದ್ದ. ಬೆಳಗಿನ ಜಾವ ಬೇಗ ಎಬ್ಬಿಸಿದ್ವಲ್ಲ, ಹಂಗಾಗಿ ಅವನಿಗೆ ಒಂಥರ ಮಂಕಾಗ್ಬಿಟ್ಟ. ಅದಕ್ಕೆ ಊಟ ಎಲ್ಲನೂ ಮಾಡ್ಸೋಣ ಅಂತ ಅಂದ್ಬಿಟ್ಟು ಊಟದ ಅಲ್ಲಿಗೆ ಬಂದು ಊಟ ಹಾಕಿಸ್ಕೊಂಡು ಇವಾಗ ಊಟನ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಅತ್ತೆನೂ ಬಂದಿದ್ರು. ನಮ್ಮ ಅತ್ತೆ ಮೇಲಕ್ಕೆ ಹತ್ತಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕೆಳಗಡೆ ದೇವಸ್ಥಾನದ್ದು ಮುಂದ್ಗಡೆ ಆರ್ಚ್ ಇದೆಯಲ್ಲ, ಅಲ್ಲೇ ಕೂತ್ಕೊಂಡಿದ್ರು. ನಾವು ಮಗಳು ಮಾತ್ರ ಹತ್ತಿದ್ವಿ. ಇವಾಗ ಊಟನ ಮಾಡಿಸ್ತಾ ಇದ್ದೀನಿ. ಚಿಕ್ಕೋನು ಮಲ್ಕೊಂಡಿದ್ದ. ನಿಜವಾಗ್ಲೂ ಅಮೃತ, ಅಮೃತಕ್ಕೆ ಸಮಾನ ಅಂದ್ಕೋಬೇಕು. ಧರ್ಮಸ್ಥಳದ್ದು ಊಟ ಬಿಟ್ಟರೆ ನೆಕ್ಸ್ಟ್ ಜೇನುಕಲ್ ಸಿದ್ದೇಶ್ವರದ್ದೇ ಅಂದ್ಕೋಬೇಕು. ಹಾಗೆಯೇ ಅಲ್ಲಿಂದ ಬಸ್ಸಲ್ಲಿ ಆಧಾರ್ ಕಾರ್ಡು ಟಿಕೆಟ್ ತಗೊಂಡು ಲೇಡೀಸ್ದು ಬಂದ್ವಿ. ಅರಸೀಕೆರೆ ಸರ್ಕಲ್ IB ಹತ್ರ ಇಳ್ಕೊಂಡು ನಾವು ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಜಾಸ್ತಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching. Next ವ್ಲಾಗಲ್ಲಿ, ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.